ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಸೀಟಿಗೆ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಅವರಿಬ್ಬರ ನಡುವೆ ಅರ್ಧ ಸಿದ್ದರಾಮಯ್ಯ ಅರ್ಧ ಡಿ ಕೆ ಅಂತೇಳಿ ಒಪ್ಪಂದ ಆಗಿದೆ ಡೆಲ್ಲಿಯಲ್ಲಿ. ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಜನಾಕ್ರೋಶ ಯಾತ್ರೆಯ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಎಲ್ಲ ನನ್ನ ನೆಚ್ಚಿನ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ, ತಂದೆ ತಾಯಂದಿರಿಗೆ, ಎಲ್ರಿಗೂ ಕೂಡ, ಮಾಧ್ಯಮದ ಸ್ನೇಹಿತರಿಗೆ ಮೊದಲನೇದಾಗಿ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಬಂಧುಗಳೇ, ಇವತ್ತು ನಾವೆಲ್ಲರೂ ಕೂಡ ವೇದಿಕೆ ಮೇಲೆ ರಾಜಕಾರಣಿಗಳಾಗಿ ನಾವು ಕುಂತಿದ್ದೀವಿ ಅನ್ನೋದಕ್ಕಿಂತ ಕೂಡ ನಿಮ್ಮ ಜೊತೆಯಲ್ಲಿ ನಾವು ಕೂಡ ಸೈನಿಕರಾಗಿ ಈ ಸಿದ್ದರಾಮಯ್ಯ ಸರ್ಕಾರನ ಕಿತ್ತೊಗೆಯೋದಕ್ಕೆ ಇವತ್ತು ವೇದಿಕೆ ಮೇಲೆ ನಾವು ಬಂದಿರುವಂತದ್ದು. ಬಂಧುಗಳೇ, ಇವತ್ತು ಇವತ್ತು ನಮ್ಮ ಸಂಸ್ಕೃತಿ, ನಮ್ಮ ಸನಾತನ ಧರ್ಮದ ಬಗ್ಗೆ ಎಲ್ಲಿ ಹೋದ್ರೂ ಕೂಡ ನಮ್ಮಲ್ಲಿರುವಂತ ಒಗ್ಗಟ್ಟನ್ನ ಕೆಡಿಸುವಂತ ಒಂದು ಪ್ರಯತ್ನದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇವತ್ತು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಬೆಲೆ ಏರಿಕೆಗಳು, ಅದ್ರ ಬಗ್ಗೆ ಎಲ್ಲ ನಮ್ಮ ನಾಯಕರುಗಳು ಮಾತಾಡ್ತಾನೆ ಇದ್ದಾರೆ. ಇವತ್ತು ಐದು ಗ್ಯಾರಂಟಿಗಳ ಹೆಸರಲ್ಲಿ ಜನರನ್ನ ಮರಳು ಮಾಡಿ ಅಧಿಕಾರಕ್ಕೆ ಬಂದಿರುವಂತ ಸಿದ್ದರಾಮಯ್ಯನವರು ಆ ಗ್ಯಾರಂಟಿಗೆ ಖರ್ಚು ಮಾಡೋ ಹಣಕ್ಕಿಂತ ಕೂಡ ಹೆಚ್ಚಾಗಿ ನಮ್ಮಲ್ಲಿ ಬೆಲೆ ಏರಿಕೆ ಮಾಡೋದ್ರ ಮೂಲಕ ಒಂದು ಕೈಯಿಂದ ಕೊಟ್ಟು ಇನ್ನೊಂದು ಹತ್ತು ಕೈಗಳಿಂದ ನಮ್ಮ ಜೋಬಿಗೆ ಕೈ ಹಾಕಿ ಇವತ್ತೇನು ಅವರು ಬೆಲೆ ಏರಿಕೆ ಮೂಲಕ ಇವತ್ತು ಮಾಡ್ತಾ ಇದ್ದಾರೆ, ಈ ಅನ್ಯಾಯವನ್ನ ಜನರಿಗೆ ತಿಳಿಸಬೇಕು ಅನ್ನುವಂತ ಒಂದು ಕಾರಣಕ್ಕೆ ಇವತ್ತು ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಎಲ್ಲಾ ನಾಯಕರುಗಳು ಕೂಡ ಇವತ್ತು ನಾವು ಗದಗಿಗೆ ಬಂದಿರುವಂತದ್ದು. ಬಂಧುಗಳೇ, ಇವತ್ತು ಯಾವುದೇ ಒಂದು ವಿಚಾರದಲ್ಲಿ ಕೂಡ ಇವತ್ತು ಕಾನೂನು ಸುವ್ಯವಸ್ಥೆ ನಾವು ತಗೊಂಡ್ರೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಇಪ್ಪತ್ಮೂರು ಇಪ್ಪತ್ತೈದು ಈ ಒಂದು ಸಂದರ್ಭದಲ್ಲಿ ಹದಿನೈದು ನೂರ ಮೂವತ್ತು ಕೊಲೆಗಳು, ಹದಿನೈದು ನೂರು ರೈತರ ಆತ್ಮಹತ್ಯೆಗಳು, ಇವತ್ತು ಯಾವುದೇ ಒಂದು ರೀತಿಯಲ್ಲೂ ಕೂಡ ಮಹಿಳೆಯರಿಗೆ ರಕ್ಷಣೆ ಇಲ್ಲದಿರುವಂತ ಒಂದು ಪರಿಸ್ಥಿತಿ. ಇವತ್ತು ಯಾವುದೇ ಒಂದು ರೀತಿಯಲ್ಲಿ ತಗೊಂಡ್ರು ಕೂಡ ಇಲ್ಲಿರುವಂತ ಗೃಹ ಸಚಿವ ಪರಮೇಶ್ವರ್ ಅವರು, ಸಿದ್ದರಾಮಯ್ಯ ಅವರ ಒಂದು ಸರ್ಕಾರ ಅಂತಂದ್ರೆ ಇದೊಂದು ರಾಕ್ಷಸರ ಸರ್ಕಾರ ಅಂತೇಳಿ ಹೇಳಿದ್ರು ಕೂಡ ತಪ್ಪಾಗ್ಲಾರದು ಬಂಧುಗಳೇ. ಇವತ್ತು ನಾವು ಇವತ್ತು ತುಂಬಾ ಒಂದು ಕ್ರೂರಿಗಳಾಗಿ ಇವತ್ತು ಒಂದು ಕ್ರೂರತ್ವದಿಂದ, ರಾಕ್ಷಸತ್ವದಿಂದ ಇವತ್ತು ಈ ರಾಜ್ಯ ಸರ್ಕಾರವನ್ನು ಇವರು ನಡೆಸ್ತಾ ಇರುವಂತದ್ದು. ಇವತ್ತು ವಕ್ಫ್ ಕಾಯ್ದೆ ಬಗ್ಗೆ ನಾವು ಮಾತಾಡೋದಾಯ್ತು ಅಂತಂದ್ರೆ, ಸನ್ಮಾನ್ಯ ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಇವತ್ತೇನು ವಕ್ಫ್ ಕಾಯ್ದೆಯನ್ನು ತಿದ್ದುಪಡಿ ಮಾಡಿದ್ದಾರೆ. ಇವತ್ತು ಇಡೀ ಭಾರತದಲ್ಲಿ ಜಾತಿಗಳನ್ನ ಮೀರಿ ಇವತ್ತೇನು ಸುಮಾರು ಲಕ್ಷಾಂತರ ಎಕರೆಗಳನ್ನ ವಕ್ಫ್ ಕಾಯ್ದೆ ಮೂಲಕ ಇವತ್ತು ಅವ್ರ ಕೈಯಲ್ಲಿದ್ದೇನೋ, ಕೇವಲ ಮುಸ್ಲಿಂ ಜನಾಂಗದಲ್ಲಿರುವಂತ ಕೇವಲ ಕೆಲವೊಂದು ಶ್ರೀಮಂತ ರಾಜಕಾರಣಿಗಳು ಅವರು ವೈಯಕ್ತಿಕವಾಗಿ ಬೆಳೆಯೋದಕ್ಕೆ ಮಾತ್ರ ಆ ವಕ್ಫ್ ಅನ್ನೋದು ಉಪಯೋಗ ಆಗ್ತಾ ಇತ್ತು. ಯಾವುದೇ ಬಡವರಿಗೆ ಉಪಯೋಗ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಬಡವರಿಗೂ ಒಳ್ಳೇದಾಗ್ಬೇಕು ಅಂತೇಳಿ ಇವತ್ತು ಸನ್ಮಾನ್ಯ ಮೋದಿಯವರು ಇವತ್ತು ಆ ವಕ್ಫ್ ಆಕ್ಟ್ ಅನ್ನ ತಗೊಂಡು ಬಂದ್ರೆ ಅಮಾಯಕ ಮುಸ್ಲಿಂಗಳನ್ನ ಬೀದಿಗಿಳಿಸಿ ರೊಚ್ಚಿಗೆಬ್ಬಿಸಿ ಇವತ್ತು ಎಲ್ಲಿ ನೋಡಿದ್ರೆ ಅಲ್ಲಿ ಇವತ್ತು ಬಂದ್ಗಳು, ಸ್ಟ್ರೈಕ್ಗಳು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತೆಲ್ಲ ನಾಳೆ ಅವ್ರಿಗೆಲ್ಲ ಅರ್ಥ ಆಗುತ್ತೆ. ಇವತ್ತು ಯಾವ ರೀತಿ ಸಮಯ ಈ ಕಾಂಗ್ರೆಸ್ ಪಕ್ಷ ತಗೊಂಡ್ ಬರ್ತಾ ಇದೆ ಅಂತಂದ್ರೆ, ಈ ರೀತಿ ಮುಸ್ಲಿಂಗಳನ್ನ ರೊಚ್ಚಿಗೆಬ್ಬಿಸಿ ರೋಡ್ಗೆ ಇಳಿಸೋದ್ರ ಮೂಲಕ ಹಿಂದೂಗಳಲ್ಲಿ ನಮ್ಮಲ್ಲಿ ಒಗ್ಗಟ್ಟು ಬರಬೇಕಾಗಿದೆ ಅಂತೇಳಿ ಇವತ್ತು ಅವರೇ ನಮಗೆ ಕಲಿಸ್ಕೊಡ್ತಾ ಇದ್ದಾರೆ ಬಂಧುಗಳೇ. ಇವತ್ತು ಇವತ್ತು ನಮ್ಮಲ್ಲಿ ನೋಡಿ, ಇವತ್ತು ಜಾತಿ ಗಣತಿ ಅಂತೇಳಿ ನಾನೊಂದು ಮಾತನ್ನು ಹೇಳ್ತೀನಿ ತಮಗೆ. ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಯಾವತ್ತು ಜನಾಕ್ರೋಶ ಯಾತ್ರೆ ಪ್ರಾರಂಭ ಆಯಿತು, ಸಿದ್ದರಾಮಯ್ಯನ ಎದೆ ಕೂಡ ನಡುಗೋದು ಶುರು ಆಯಿತು. ಇದನ್ನ ಡೈವರ್ಟ್ ಮಾಡಬೇಕು. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಸೀಟಿಗೆ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಅವರಿಬ್ಬರ ನಡುವೆ ಅರ್ಧ ಸಿದ್ದರಾಮಯ್ಯ ಅರ್ಧ ಡಿ ಕೆ ಅಂತೇಳಿ ಒಪ್ಪಂದ ಆಗಿದೆ ಡೆಲ್ಲಿಯಲ್ಲಿ. ಆ ಸಮಯ ಮುಗಿಲಿಕ್ಕೆ ಬರ್ತಾ ಇದೆ. ಡಿ ಕೆ ಎಲ್ಲಿ ಅವ್ರ ಚೇರನ್ನ ಕಸ್ಕೊಳ್ತಾರೋ ಅಂತೇಳಿ ಅದೊಂದು ಭಯ ಸಿದ್ದರಾಮಯ್ಯ ಅವರಿಗೆ. ಇನ್ನೊಂದು ಕಡೆ ಇವತ್ತು ಭಾರತೀಯ ಜನತಾ ಪಕ್ಷದ ಜನಾಕ್ರೋಶ ಯಾತ್ರೆಯ ಒಂದು ಗಾಬರಿಯಾಗಿ ಇವತ್ತು ಜನಗಣತಿ ಅನ್ನುವಂಥದ್ದನ್ನ ಜನಗಳ ಮುಂದೆ ತಗೊಂಡು ಬಂದು, ಯಾವತ್ತು ನಮ್ಮ ಅಣ್ಣ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿನ್ನ ಮನೆಯ ಮಗನೆಂದೆನಿಸಯ್ಯ ಅಂತೇಳಿ ಇವತ್ತು ನಮ್ಮ ಅಣ್ಣ ಬಸವಣ್ಣನವರು ಹೇಳಿದ್ದು. ಅದೇ ಒಂದು ರೀತಿಯಲ್ಲಿ ಕನಕದಾಸರು ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಅಂತೇಳಿ ಕನಕದಾಸರು ಹೇಳಿದ್ರು. ಇವತ್ತು ಬಸವಣ್ಣ ಕನಕದಾಸರ ವಚನಗಳನ್ನ ಆದರ್ಶವಾಗಿ ಇಟ್ಕೊಂಡು ಆಡಳಿತ ಮಾಡೋದನ್ನ ಬಿಟ್ಟು ಇವತ್ತು ಜಾತಿ ಜಾತಿಗಳ ನಡುವೆ ಬೆಂಕಿ ಹಚ್ಚೋದಕ್ಕೆ ಇವತ್ತು ಏನು ಸಿದ್ದರಾಮಯ್ಯ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ, ಈ ಕರ್ಮದ ಫಲ ನೀವು ಅತಿ ಶೀಘ್ರದಲ್ಲೇ ಗ್ಯಾರಂಟಿ ಅನುಭವಿಸಿ ನೀವು ಮನೆಗೆ ಹೋಗಿ ಇವತ್ತು ನೀವು ಕೊಡುವಂತ ಒಂದು ಸ್ಥಿತಿ ಬಂದಿದೆ ಅಂತ ಹೇಳಿ ಇವತ್ತು ನಮ್ಮ ಗದಗ್ ಜನತೆ ಮೂಲಕ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೇನೆ ಬಂಧುಗಳೇ. ಇವತ್ತು ಸಿದ್ದರಾಮಯ್ಯ ಅವರು ಹೇಳ್ತಾ ಇರ್ತಾರೆ, ಇವತ್ತು ವೈಜ್ಞಾನಿಕವಾಗಿ ನಾವು ಇಷ್ಟೆಲ್ಲ ಬೆಳೆದರೂ ಕೂಡ ಮೂಢನಂಬಿಕೆಗಳು, ಮೌಢ್ಯತೆ ಅಂತೇಳಿ ಹೇಳುವಂತ ಸಿದ್ದರಾಮಯ್ಯನವರು, ಅವ್ರಿಗೆ ಇವತ್ತು ನಾನು ಒಂದು ಮಾತನ್ನ ಹೇಳ ಬಯಸ್ತಾ ಇದ್ದೇನೆ ಬಂಧುಗಳೇ. ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಭಗವಂತನಲ್ಲಿ, ಕರ್ಮದಲ್ಲಿ ನಂಬಿಕೆ ಇರಬೇಕು. ಮೊನ್ನೆ ಬೆಳಗಾವಿಯಲ್ಲಿ ಚಿಕ್ಕೋಡಿಯಲ್ಲಿ ಶ್ರೀಕೃಷ್ಣ ಜಯಂತಿಯಲ್ಲಿ ಅವರು ಪಾಲ್ಗೊಂಡಿದ್ರು.
ಪರಮಾತ್ಮ ಶ್ರೀಕೃಷ್ಣನ ಬಗ್ಗೆ ಮಾತಾಡೋದು ಬಿಟ್ಟು ಶ್ರೀಕೃಷ್ಣ ಅವ್ರ ಬಗ್ಗೆ ಕೂಡ ಜಾತಿಯನ್ನ, ಶ್ರೀಕೃಷ್ಣ ಯಾವ ಜಾತಿಯಲ್ಲಿ ಹುಟ್ಟಿದ್ರು? ಯಾದವ ಜನಾಂಗದಲ್ಲಿ ಹುಟ್ಟಿದ್ರು. ಅಂದ್ರೆ ಜಾತಿಯನ್ನ ಅವ್ರು ಎತ್ತಿ ಕಟ್ಟುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಪರಮಾತ್ಮ ಕೃಷ್ಣ ನಮ್ಮೆಲ್ರಿಗೂ ಕೂಡ ಬೇಕಾಗಿರುವಂತದ್ದು. ನಾವೆಲ್ಲರೂ ಕೂಡ ಮನೆಯಲ್ಲಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತೇಳಿ ನಾವು ಸ್ಮರಣೆ ಮಾಡ್ತೀವಿ. ನೀವು ಆ ಕೃಷ್ಣನ ಜಯಂತಿಯಲ್ಲಿ ಕೂಡ ಕೃಷ್ಣನ ಭಗವದ್ಗೀತೆ ಬಗ್ಗೆ ಮಾತಾಡಬೇಕಾಗಿತ್ತು, ಶ್ರೀಕೃಷ್ಣ ತೋರಿಸಿರೋ ಭಕ್ತಿ ಮಾರ್ಗದ ಬಗ್ಗೆ ಮಾತಾಡಬೇಕಾಗಿತ್ತು, ಶ್ರೀಕೃಷ್ಣನವರು ಭಗವದ್ಗೀತೆಯಲ್ಲಿ ಹೇಳಿರುವಂತ ಕರ್ಮ ಸಿದ್ಧಾಂತದ ಬಗ್ಗೆ ಮಾತಾಡಬೇಕಾಯಿತು. ಸಿದ್ದರಾಮಯ್ಯನವರೇ, ಇವತ್ತು ಕರ್ಮ ನೀವು ಮಾಡ್ಕೊಂಡಿರುವಂತ ಕೆಟ್ಟ ಕರ್ಮ ನಿಮ್ಮ ಬೆನ್ನ ಹಿಂದೆ ಬಿದ್ದಿದೆ. ಜನಾರ್ದನ್ ರೆಡ್ಡಿ ಯಾವುದೇ ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ಜನಾರ್ದನ್ ರೆಡ್ಡಿ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಪಾದಯಾತ್ರೆ ಮಾಡಿ ನೀವು ಜೈಲಿಗೆ ಕಳಿಸಿದ್ದೀರ. ಭಗವಂತ ಇವತ್ತು ನಾನು ಮತ್ತೆ ರಾಜಕೀಯಕ್ಕೆ ಬರಬೇಕು ಅಂತಂದಾಗ ಮೊದಲು ನಾನು ಹೆಜ್ಜೆ ಇಟ್ಟಿದ್ದು ಗದಗದಲ್ಲಿ ತೋಟದಾರ್ಯ ಶ್ರೀಗಳ ಆಶೀರ್ವಾದ ತಗೊಂಡು, ಪುಟ್ಟರಾಜ ಗವಾಯಿಗಳ ಆಶೀರ್ವಾದ ತಗೊಂಡು ರಾಜಕೀಯ ಪುನರ್ಜನ್ಮ ಪಡೆಯೋದಕ್ಕೆ ನಾನು ಬಂದೆ. ನಾನು ಗದಗಲ್ಲೇ ಚುನಾವಣೆಗೆ ನಿಲ್ಬೇಕನ್ನುವಂತ ಒಂದು ಮನಸ್ಥಿತಿ ಇಲ್ಲಿರುವಂತ ಎಲ್ಲ ಜನರ ಒಂದು ಅಭಿಮಾನ ಇದ್ರೂ ಕೂಡ ಆಂಜನೇಯನ ಪಾದ ಇಟ್ಕೊಂಡು ನಾನು ಗಂಗಾವತಿಗೆ ಹೋದೆ. ನಾನು ನೋಡಿ, ಕರ್ಮ ಅನ್ನೋದು ಯಾವ ರೀತಿ ಇರುತ್ತೆ ಅಂದ್ರೆ, ಸಿದ್ದರಾಮಯ್ಯನವರೇ, ನೀವು ಕರ್ಮನ ನಂಬೋದಿಲ್ಲ ಅಂದ್ರೂ ಕೂಡ ನೀವು ಕರ್ಮ ನಂಬಲೇಬೇಕು. ಯಾಕೆ ಅಂತಂದ್ರೆ, ಸಾವಿರ ಹಸುಗಳನ್ನ ನಾವು ಒಂದು ಕಡೆ ಕಟ್ಟಾಕಿ ಒಂದು ಕರುವನ್ನ ನಾವು ಬಿಟ್ರೆ ಆ ಕರು ಆ ತಾಯಿ ಆಕಳ ಹತ್ರ ಹೋಗಿ ಹಾಲು ಕುಡಿಯುತ್ತೆ. ಆಗ್ಲಿ ಆ ಸಾವಿರ ಆಕಳುಗಳಿದ್ರು ಕೂಡ ತನ್ನ ತಾಯಿಯನ್ನ ಆ ತಾಯಿ ಹಸು ಹತ್ರನೇ ಹೋಗಿ ಆಕಳ ಕುಡಿಯುತ್ತೆ. ಸಿದ್ದರಾಮಯ್ಯನವರೇ, ನೀವು ಮಾಡ್ಕೊಂಡಿರುವಂತ ಪಾಪದ ಕರ್ಮ ಇವತ್ತು ನಿಮ್ಮ ಬೆನ್ನ ಹಿಂದೆ ಬಿದ್ದಿದೆ. ಇದೇ ಜನಾರ್ದನ್ ರೆಡ್ಡಿ ವಿಧಾನಸಭೆಯಲ್ಲಿ ಹೆಜ್ಜೆ ಇಟ್ಟಿದ್ದಾನೆ. ಇವತ್ತು ನೀವು ಮುಖ್ಯಮಂತ್ರಿಗಳಾಗಿದ್ದೀರಿ. ಬಳ್ಳಾರಿಗೆ ನೀವು ಪಾದಯಾತ್ರೆ ಬಂದ್ರೆ ಇವತ್ತು ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಮುಡಾ ಹಗರಣದಲ್ಲಿ ನೀವು ಸಿಗಾಕೊಂಡಿದ್ದಕ್ಕೆ ಇವತ್ತು ವಿಜಯೇಂದ್ರ ಅವರು ನಮ್ಮ ಜೊತೆಯಲ್ಲಿ ಸೇರಿ ಇವತ್ತು ಮೈಸೂರಿಗೆ ಪಾದಯಾತ್ರೆ ಮಾಡಿದ್ರು. ಇವತ್ತು ಜೈಲ್ ಕಂಬಿಗಳನ್ನ ಎಣಿಸೋ ದಿನಗಳು ಇನ್ನ ದೂರ ಇಲ್ಲ ನಿಮಗೆ. ಇವತ್ತು ನೀವೇನು ಬಡವರಿಗೆ, ಶೋಷಿತ ವರ್ಗಗಳು, ಹಿಂದುಳಿದ ವರ್ಗಗಳು ಶ್ರೀಮಂತರಾಗ್ಬೇಕು, ಏನ್ ಬಡವರು ಬಡವರಾಗಿ ಉಳಿಬೇಕಂತೇಳಿ ಇವತ್ತು ಸಿದ್ದರಾಮಯ್ಯ ಅವರು ನೀವು ಮಾತಾಡ್ತಾ ಇದ್ದೀರಿ. ಮುಡಾ ಹಗರಣದಲ್ಲಿ ಅರವತ್ತು ನಾಲ್ಕು ಕೋಟಿ ಅಂತ ಹೇಳಿ ಮಾಧ್ಯಮಗಳಲ್ಲಿ ಬರೀತಾ ಇದ್ರು. ಬಂಧುಗಳೇ, ನಾನು ಹೇಳಿದೆ ಅರವತ್ತು ನಾಲ್ಕು ಕೋಟಿ ಅಲ್ಲ, ಅದು ನಾಲ್ಕೈದು ಸಾವಿರ ಕೋಟಿ ಹಗರಣ ಇವತ್ತು ಸಿದ್ದರಾಮಯ್ಯ ಅವರು ಕುಟುಂಬ ಮಾಡಿರುವಂತದ್ದು. ಇವತ್ತು ಇಡಿಗೆ ಇಡಿ ಡಿಪಾರ್ಟ್ಮೆಂಟ್ಗೆ ಎಲ್ಲ ಸಾಕ್ಷಿಗಳು ಹೋಗಿ ಇವತ್ತು ಸಾಕ್ಷಿಯನ್ನು ಕೊಟ್ಟು ಬಂದಿದ್ದಾರೆ. ಸರ್, ನಮ್ಮ ಹೆಸರ ಮೇಲೆ ನಾಮಕೆ ವಾಸ್ತೆ ಪ್ಲಾಟ್ ಮಾಡಿದ್ದಾರೆ, ಆದ್ರೆ ಆ ಪ್ಲಾಟ್ ಅನ್ನ ಮತ್ತೆ ನಾವು ವಾಪಸ್ಸು ಸಿದ್ದರಾಮಯ್ಯ ಅವರ ಮಕ್ಕಳಿಗೆ ನಾವು ಕೊಡ್ಬೇಕು ಅಂತೇಳಿ ಇವತ್ತು ಒಂಬೈನೂರು ಮಂದಿ ಹೋಗಿ ಇಡಿಯಲ್ಲಿ ಸ್ಟೇಟ್ಮೆಂಟ್ ಮಾಡಿ ಬಂದಿದ್ದಾರೆ. ಇವತ್ತು ನೀವು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ನೀವು ನೂರಕ್ಕೆ ನೂರು ಕರ್ಮದ ಫಲ ನೀವು ಅನುಭವಿಸಲೇಬೇಕು. ಈ ರಾಜ್ಯದ ಜನರನ್ನ ನೀವು ದಿಕ್ಕು ತಪ್ಪಿಸಿ ಬೆಲೆ ಏರಿಕೆಯನ್ನ ಮಾಡಿ ಜನಗಣತಿ ಅನ್ನುವಂತ ಒಂದು ನೆಪದಲ್ಲಿ ರಾಜ್ಯದ ಜನರ ನಡುವೆ ಒಗ್ಗಟ್ಟನ್ನ ತಾವು ಇವತ್ತೇನು ಹೊಡಿಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀರಿ. ಈ ಎಲ್ಲ ಪಾಪದ ಕೂಡ ತುಂಬುವಂತ ಸಮಯ ಬಂದಿರೋ ಕಾರಣನೇ ಇವತ್ತು ಭಾರತೀಯ ಜನತಾ ಪಕ್ಷ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಈ ಜನಾಕ್ರೋಶ ಯಾತ್ರೆಗೆ ಇವತ್ತು ನಾವು ಬಂದಿದ್ದೀವಿ ಅನ್ನೋ ಮಾತನ್ನ ಹೇಳ್ತಾ, ಬರುವಂತ ದಿನಗಳಲ್ಲಿ ಹೆಚ್ಚು ನಾಯಕರುಗಳೆಲ್ಲ ಮಾತಾಡುವಂತ ಒಂದು ಪರಿಸ್ಥಿತಿ ಇರೋ ಕಾರಣ ಬರೋ ದಿನಗಳಲ್ಲಿ ನಮ್ಮ ಪಕ್ಷದ ಪರವಾಗಿ ನಾನು ಮತ್ತೆ ಗದಗ್ಗೆ ನಾನು ಬರ್ತೀನಿ, ಬೀದಿ ಬೀದಿಗೆ ನಾನು ಬರ್ತೀನಿ, ನಾನು ಸಂಧೆ ಸಂಧಿಗೆ ಬರ್ತೀನಿ, ಇಡೀ ಹಳ್ಳಿ ಹಳ್ಳಿಗೂ ನಾನು ಬರ್ತೀನಿ. ಖಂಡಿತವಾಗ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಇಲ್ಲಿ ಗೆಲ್ಲುವವರೆಗೂ ಕೂಡ ನಾನು ನಿದ್ದೆ ಮಾಡಲ್ಲ ಅನ್ನುವಂತ ಭರವಸೆಯ ಮಾತನ್ನ ಕೊಟ್ಟು ಈ ನನ್ನ ಎರಡು ಮಾತುಗಳನ್ನ ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.